ನಮಸ್ತೆ ಎಲ್ಲರಿಗೂ. ಇದು ಹ್ಯಾಪಿಗೆ ನೋಡಿ ಬೆಡ್ ರೆಡಿ ಮಾಡಿದ್ದೀವಿ. ಇದು ಹಳೆ ಬೆಡ್ಡೇ, ಮನೆಯಲ್ಲಿ ಕೆಲಸ ನಡೆಯೋದು ಮೇಲೆ ಹಾಕ್ಬಿಟ್ಟಿದ್ವಿ. ಇವಾಗ ನಿನ್ನೆ ಭಾನುವಾರ ಅದನ್ನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಅದ್ರ ಮೇಲೆ ಮಲ್ಕೊಳ್ಳುತ್ತೆ. ಆಮೇಲೆ ಭಾನುವಾರ 2 ಮೂಟೆ ಮಣ್ಣು ತರಿಸಿದ್ದೀನಿ, ಹೊಸ ಮಣ್ಣು. ಯಾಕೆಂದರೆ ಡಬ್ಬಗಳು ತೊಳೆದಿಟ್ಟಿದ್ದೀವಲ್ಲ, ಹೇಳಿದ್ನಲ್ಲ ನಿಂಬೆ ಗಿಡ ಅವೆಲ್ಲ ರಿಪಾಟ್ ಮಾಡಬೇಕು ಅಂತ. ಅಂದರೆ ಚೀಲದ ಕಲರ್ ಚೇಂಜ್ ಇದೆ. ಫಸ್ಟ್ ಯೆಲ್ಲೋ ಕಲರಲ್ಲಿ ಬರ್ತಿತ್ತು, ಇವಾಗ ವೈಟಲ್ಲಿ ಬಂದಿದೆ. ಎಲೆ ಬಳ್ಳಿ ನೋಡಿ ನಿಧಾನವಾಗಿ ಚೇತರಿಸ್ಕೊಳ್ತಾ ಇದೆ. ನಾವು ಇದಕ್ಕೆ ಜಾಗ ಬದಲಾಯಿಸ್ಬಾರ್ದು. ನಾವು ಕೆಲಸ ನಡೆಯೋದ್ರಿಂದ ಒಂದು 5-6 ಸರಿ ಜಾಗ ಬದಲಾಯಿಸಿದ್ದೀವಿ. ಅದರಿಂದ ತುಂಬ ಹುಳ ಬಂದು ಎಲ್ಲ ಆಯಿತು. ಇದು ಇವಾಗ ಪರ್ಮನೆಂಟ್ ಜಾಗ, ಇವಾಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ. ಇಲ್ಲಿ ಅಲ್ಮಂಡನೂ ಅಷ್ಟೇ, ದಿನ ದಿನ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಈ ಗಿಡ ತುಂಬ ಚೆನ್ನಾಗಿ ತುಂಬ ದಿನ ಇಟ್ಟಿದ್ದೆ. ಇದು ಸುಮಾರು ಒಂದು 5 ತಿಂಗಳ 6 ತಿಂಗಳ ಮೇಲೆ ರೀಪಾಟ್ ಮಾಡಿದ್ದು. ಇದು ತುಂಬ ಚೆನ್ನಾಗಿ ಸೆಟ್ಟಾಯಿತು ಗಿಡ, ಹೂವನ್ನು ಜಾಸ್ತಿ ಬಿಡ್ತು. ಆಮೇಲೆ ಅಲ್ಲಿ ಒಂದು ಸ್ವಲ್ಪ ಕಪ್ಪು ಜೇಡ ಇರುತ್ತೆ ಇತ್ತು, ಅದನ್ನು ಹಂಗೆ ಕೈಯಲ್ಲಿ ಹೊಸಗಾಕ್ತೆ. ಅದಂತೂ ಎಲೆಗಳು ಎಲ್ಲ ತುಂಬ ಮೊಟ್ಟೆ ಇಟ್ಬಿಟ್ಟು ಹಾಳು ಮಾಡ್ತಾವೆ, ನೋಡ್ತಾ ಇರ್ಬೇಕು ಅವಾಗವಾಗ. ಆಮೇಲೆ ಇಲ್ಲಿ ಜಾಜಿ ಹೂವು ಮೊಗ್ಗು ರೆಡ್ ಪಿಂಕ್ ಬಿಟ್ಟು ಅಳುತ್ತೆ, ಚಿಕ್ಕದಾಗಿರುತ್ತೆ ಹೂವು ಅನ್ನಲ್ಲ, ಅದು ಹೂವು ಸ್ಟಾರ್ಟ್ ಆಯಿತು. ಇವಾಗ ಒಂದಲ್ಲ ಅಂದರೆ ಒಂದು ಗಿಡದಲ್ಲಿ ಹೂವು ಸ್ಟಾರ್ಟಾಗಿ ಯಾವಾಗಲೂ ಪೂಜೆಗಿರುತ್ತೆ. ಈ ಶ್ರಾವಣ ಮಾಸದಲ್ಲಿ ಪೂಜೆಗಳು ಜಾಸ್ತಿನೇ ಮಾಡ್ತೀವಲ್ವ, ಈ ಥರ ಹೂವು ಮನೆಯಲ್ಲೇ ಇಷ್ಟೊಂದು ಸಿಕ್ಕಾಗ ನಮಗೆ ಎಷ್ಟು ಖುಷಿ ಅನಿಸುತ್ತೆ ಪೂಜೆ ಮಾಡೋಕ್ಕೆ. ಇಲ್ಲಿ ಮಲ್ಲಿಗೆ ಕಟಿಂಗಿಂದ ಬಂದಿರೋವೆಲ್ಲ ಸ್ವಲ್ಪ ಡಲ್ಲಿದ್ದಾವೆ, ನಿನ್ನೆ ನೋಡಬೇಕು, ನಿನ್ನೆ ಕೊಟ್ಟಿದ್ದೀನಲ್ಲ ಲಿಕ್ವಿಡು, ಇನ್ಮೇಲೆ ಚೇತರಿಸ್ಕೋಬೋದು ಅನಿಸುತ್ತೆ. ಆಮೇಲೆ ಈ ಗಿಡ ಅಂತೂ ತುಂಬ ಜಾಸ್ತಿ ದಿನನೇ ಆಯಿತು ಹೂವು ಬಿಡೋಕ್ಕೆ. ದಿನ ದಿನ ಮೊಗ್ಗು ಜಾಸ್ತಿ ಆಗ್ತಾಯಿದೆ, ಹೂವನೂ ಜಾಸ್ತಿ ಆಗ್ತಾಯಿದೆ, ವೈಟ್ ಜಾಜಿ. ಆಮೇಲೆ ಇದಕ್ಕೆ ಸ್ವಲ್ಪ ನಿನ್ನೆ ಲಿಕ್ವಿಡ್ ಕೊಟ್ಟಿದ್ದೀವಲ್ಲ, ಈ ಥರ ಹೂವಿನ ಗಿಡಗಳಿಗೆಲ್ಲ ಇವಾಗ ಹೂವು ಸ್ಟಾರ್ಟಾಗಿ ಇನ್ನೂ ಮೊಗ್ಗು ಸ್ಟಾರ್ಟ್ ಆಗಿರೋಕ್ಕೆ ನಿನ್ನೆ ಬಾಳೆಹಣ್ಣಿನ ಲಿಕ್ವಿಡ್ ಕೊಟ್ಟಿದ್ದೀವಿ. ಬರೋ ಭಾನುವಾರ ಒಂಚೂರು ಹಿಂಡಿಗಳು ಏನಾದ್ರು ಬೇರೆ, ಅಥವಾ ಅಕಸ್ಮಾತ್ ಮಳೆ ಬರದೇ ಇದ್ದರೆ ಯಾವ್ದಾದ್ರು ಗೊಬ್ಬರ ನಮ್ಮ ಹತ್ರ ಯಾವ್ದು ಇರುತ್ತೋ, ಕಿಚನ್ ವೇಸ್ಟ್ ಗೊಬ್ಬರ ಮಾಡಿದರೆ ಅದು ಇರುತ್ತೆ. ಆಮೇಲೆ ವರ್ಮಿ ಕಾಂಪೋಸ್ಟು, ಸಗಣಿ ಗೊಬ್ಬರ ನಿಮ್ಮ ಹತ್ರ ಯಾವುದು ಇದೆಯೋ ಅವನ್ನ ಒಂದೊಂದು ಇಡೀ ಹಾಕೋದ್ರಿಂದನೂ ಆ ಹೂವು ಚೆನ್ನಾಗಿ ಬಿಡುತ್ತೆ, ಇನ್ನೂ ಜಾಸ್ತಿನೇ ಮೊಗ್ಗಾಗಿ ಹೂವು ಬಿಡುತ್ತೆ. ಸಾಮಂತಿಗೆ ಗಿಡದಲ್ಲಿ ಮತ್ತೆ ಇವಾಗ ಅಲ್ಲೊಂದು ಇಲ್ಲೊಂದು ವೇಸ್ಟ್ ಬೆಳೆಯುತ್ತೆ ಈ ಥರ. ಅದರಲ್ಲಿ ಸೊಪ್ಪಿಂದು ಇದ್ದಾವೆ, ಅವು ಇದ್ದಾವೆ, ವೇಸ್ಟ್ ಗಿಡ ಇದ್ದಾವೆ, ನೋಡಿ ನೋಡಿ ತೆಗ್ದಾಕಬೇಕು. ಅದರಲ್ಲಿ ಅವು ಗಿಡ ಬೆಳೆಯೋಕೆ ಬಿಟ್ರೆಗಿನ ಸೇವಂತಿಗೆ ಗಿಡ ಬೆಳೆಯಲ್ಲ ಅದರಿಂದ. ಆಮೇಲೆ ಇಲ್ಲಿ ನೋಡಿ ಕೊನೆಗೆ ಲಾಸ್ಟಲ್ಲಿ ಬೇರಿಂದ ಸಸಿ ಬರ್ತಾಯಿದೆ ಸೇವಂತಿಗೆ. ಮಧ್ಯದಲ್ಲಿ ನಾವು ನಾಟಿ ಮಾಡಿರೋದು. ಅದಕ್ಕೆ ವರ್ಷದೊಳಗೆ ಪಾಟ್ ತುಂಬ ಸಸಿ ಬಂದುಬಿಡುತ್ತೆ. ಬಂದರೆ ಇನ್ನೂ ಹೂವು ಸ್ಟಾರ್ಟೇ ಆಗಿಲ್ಲ, ಅಷ್ಟೊತ್ತಿಗೆ ಸಸಿನೂ ಸ್ಟಾರ್ಟ್ ಆಗಿದ್ದಾವೆ. ಇಲ್ಲಿ ಮೇಲೆ ಮೇಲೆ ಫಂಗಸ್ಸು ನೀರಲ್ಲಿ ಕಲಸಿ ಸ್ಪ್ರೇ ಮಾಡಿದ್ರಿಂದ ಗುಲಾಬಿ ಗಿಡ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಫಂಗಸ್ಸು ಅದು ನೀರಲ್ಲಿ ಕಲಸಿ ಸ್ಪ್ರೇ ಮಾಡೋದು ಒಳ್ಳೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದನ್ನೊಂದು ಮಾಡ್ಕೊಳ್ಳಿ, ತಂದರೆ ಅದೇನು ಜಾಸ್ತಿ ದುಡ್ಡಿಲ್ಲ. ಆಮೇಲೆ ಇದು ಒಂದು ಯೆಲ್ಲೋ ಕಲರು ತುಂಬ ಚೆನ್ನಾಗಿ ಬಿಡುತ್ತೆ ಡಿಕೋಮಾ. ಇದರಲ್ಲಿ ಇನ್ನೂ 2 ಕಲರ್ ಇದೆಯಲ್ಲ, ಅದು ಅಷ್ಟು ಚೆನ್ನಾಗಿ ಬಿಡ್ತಾಯಿಲ್ಲ, ಇದೊಂದು ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಮಿಲಿಬಗ್ಗು ಎಲೆ ಕೆಳಗಡೆ ಜಾಸ್ತಿ ನೋಡ್ಕೊತ ಇರಬೇಕು. ಅದಾದಮೇಲೆ ಇಲ್ಲಿ ಸಾವಂತಿಗೆ ಗಿಡ, ಇದು ಹಳೆ ಗಿಡ, ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ ಆವಾಗ ಹೋದ ವರ್ಷನೋ ಯಾವಾಗೋ. ಅದು ಇವಾಗ ಹೂವಿನ ಕಾಲ ಬಂತಲ್ವ, ಹೊಸ ಚಿಗುರು ಬಂದು ಮೊಗ್ಗಾಗ್ತಾಯಿದೆ. ಹಳೆ ಕಟ್ಟಿಂಗ್ ಹಳೆವೆಲ್ಲ ಒಂಥರ ಆಗ್ತಾಯಿದೆ, ಅವನ್ನ ತೆಗೆದೆ. ಆಮೇಲೆ ಟೊಮೊಟೊ ಗಿಡದಲ್ಲಿ ಕೆಳಗಡೆ ಬ್ರಾಂಚಸ್ಸು ಬರೋಕ್ಕೆ ಬಿಡಬಾರ್ದು, ಹೈಟ್ ಬೆಳಿಬೇಕು. ಇದು ಚೆರ್ರಿ ಟೊಮೊಟೊ, ಚೆರ್ರಿ ಟೊಮೊಟೊ ಆಗಲಿ ಮಾಮೂಲಿ ಟೊಮೊಟೊ ಆಗಲಿ ಕೆಳಗಡೆ ಬ್ರಾಂಚಸ್ ಬರುತ್ತೆ. ಯಾವುದೇ ಗಿಡಗಳಿಗೆ ಸುತ್ತಲೂ ಬೆಳೆಯೋಕ್ಕೆ ಹೋಗುತ್ತೆ. ನಾವು ಒಂದು ಹೈಟ್ ಬೆಳೆಯೋವರೆಗೂ ಅವನ್ನ ಕೆಳಗಡೆ ಬ್ರಾಂಚಸ್ಸನ್ನು ಬರೋಕ್ಕೆ ಬಿಡಬಾರ್ದು. ಆವಾಗ ಇದು ಮೇಯ್ನ್ ಬ್ರಾಂಚು ಚೆನ್ನಾಗಿ ಹೆಲ್ದಿಯಾಗಿ ಬೆಳ್ಕೊಂಡು ಬರುತ್ತೆ. ಆವಾಗ ನಮಗೆ ಮುಂದೆ ಬರೋ ಕಾಯಿಗಳು ತುಂಬ ಹೆಲ್ದಿಯಾಗಿ ಬರುತ್ತೆ. ಅದರಿಂದ ನೀವು ಸಣ್ಣ ಸಣ್ಣ ಗಿಡ ಇರೋವಾಗಲೇ ಸೈಡಲ್ಲಿ ಬ್ರಾಂಚಸ್ ಬಂದರೆ ಅವನ್ನ ತೆಗ್ದಾಕ್ಬಿಡ್ಬೇಕು. ಆಮೇಲೆ ಈ ಥರ ಎಲೆ ನೋಡಿ, ಈ ಥರ ಎಲೆ ಮೇಲೆ ಮಚ್ಚೆ ಮಚ್ಚೆ ಇರುತ್ತಲ್ಲ, ಅದನ್ನು ನೋಡಿ ಈ ಥರ ತೆಗೀತಾ ಇರಬೇಕು. ಇಲ್ಲ ಅಂದರೆ ಪಕ್ಕ ಪಕ್ಕದಲ್ಲೇ ಗಿಡ ಇಟ್ಟಿರ್ತೀವಲ್ಲ, ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಎಲ್ಲಕ್ಕೂ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಇದರಲ್ಲಿ ಟೊಮೊಟೊ ಗಿಡದಲ್ಲಿ ಲೀಫ್ ಮೈನರು, ಹಾವಿನ ಥರ ಅಂತ ಹೇಳ್ತೀವಲ್ಲ, ಲೀಫ್ ಮೈನರ್ ಜಾಸ್ತಿ ಬರುತ್ತೆ. ಅದನ್ನು ನೋಡಿ ಆ ಥರ ಎಲೆಗಳು ತೆಗೆದುಬಿಡಿ. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೂ ಎಲೆಗಳು ಚೆನ್ನಾಗಿರಲ್ಲ ನೋಡೋಕ್ಕೆ. ಆಮೇಲೆ ಅದು ನಮ್ಗೆ ಹುಳ ಕಾಣೋದೂ ಇಲ್ಲ, ಎಲೆ ಒಳಗಡೆನೇ ಇದು ಮಾಡಿಬಿಟ್ಟು ಅದು ಹಂಗೆ ಮತ್ತೆ ಮಣ್ಣಿಗೆ ಬಿದ್ದು ಮಣ್ಣಿನಲ್ಲೇ ಇರ್ಕೊಂಡಿರುತ್ತೆ. ಅದರಿಂದ ನಾವು ತೆಗೆದಾಕ್ಬಿಟ್ರೆ ವಾಸಿ. ಆಮೇಲೆ ಇಲ್ಲಿ ಮೂಲಂಗಿ, ಇದು ಮೂಲಂಗಿ ಬೆಳೀತಾ ಇದೆ. ಆಮೇಲೆ ಇಲ್ಲಿ ನಾನು ಚಪ್ರದವರೆ ಸೊಪ್ಪು ಅವೆಲ್ಲ ಚೆನ್ನಾಗಿ ಬೆಳೀತಾ ಇದ್ದಾವೆ. ಇಲ್ಲಿ ಒಂಚೂರು ಚಿಕ್ಕದು ಅಲ್ಲ ಅದಲ್ಲ ಪಾಟ್ ಇಡಬೇಕು, ಅಷ್ಟು ಜಾಗ ಇದೆ. ನೋಡ್ತೀನಿ ಯಾವ ಥರ ಇಡಬೇಕು ಅಂತ ಅಡ್ಜಸ್ಟ್ ಮಾಡಿ. ಜಾಗ ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಆಮೇಲೆ ಸೌಗಂಧಿಕ ಪುಷ್ಪ ನೆನ್ನೆ ಭಾನುವಾರ ಕಿತ್ತಿರಲಿಲ್ವಲ್ಲ, ಅವೆಲ್ಲ ಬಾಡಿದ್ದಾವೆ, ಅವನ್ನು ತೆಗಿಬೇಕು. ಈ ಥರ ಸ್ವಲ್ಪ ಬಂದ ತಕ್ಷಣ ಮಳೆ ಹನಿತಾ ಇತ್ತು, ಕೂತಿದ್ದು. ಆಮೇಲೆ ಸ್ವಲ್ಪ ನಿಂತೋಗಿ ನೆಲನೂ ಒಣಗ್ಕೊಂಬಂದ ತಕ್ಷಣ ಕೆಲಸ ಶುರು ಮಾಡಿದ್ವಿ. ನೋಡಿ, ಇದು ಚಿಂತಾಮಣಿ ಚೆಂಡು ಹೂವು. ಇದು ಅಷ್ಟೇ ಕೆಳಗಡೆಯಿಂದ ತುಂಬ ಬುಷ್ಯಾಗಿ ಬೆಳ್ಕೊಂಡು ಬರುತ್ತೆ. ನಾನು ಚಿಕ್ಕದ್ರಲ್ಲೂ ಒಂದೆರಡು ಸರಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಮೇಲ್ಗಡೆ ದಪ್ಪ ದಪ್ಪ ಇರೋ ಸ್ಟೆಮ್ಗಳು ಮಾತ್ರ ಕಟ್ಟಿದ್ದೀನಿ, ಆವಾಗ ಚೆನ್ನಾಗಿರುತ್ತೆ. ಇದು ಯೆಲ್ಲೋ ಕಲರು ನೆನ್ನೆ ನೋಡಿಸಿದ್ನಲ್ವ, ಯೆಲ್ಲೋ ಕಲರೇ ಕೆಳಗಡೆ ಸೀಟ್ ಇರೋದ್ರಿಂದ ಅಷ್ಟು ಅಟ್ರಾಕ್ಷನ್ ಕಾಣಿಸ್ತಾ ಇಲ್ಲ. ಇದು ಬೇರೆ ಕಡೆ ಇಡಬೇಕು. ಆಮೇಲೆ ಇಲ್ಲಿ ಇನ್ನೂ ಒಂದಿದೆ ಯೆಲ್ಲೋ, ಇಲ್ಲೂ ಒಂದಿದೆ, ಎರಡು ಗಿಡ ಆಯಿತು ಅನಿಸುತ್ತೆ. ನಿನ್ನೆ ಅದು ಒಂದೇ ಒಂದು ಅರಳು ಇರೋದಕ್ಕೆ ನನಗೆ ಒಂದೇ ಪಾಟಲ್ಲಿ ಐತೆ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಚಿಂತಾಮಣಿ ಚೆಂಡು ಹೂದು ಗಿಡಗಳು ತೋರಿಸ್ತೀನಿ ನೋಡಿ, ಎಷ್ಟು ಬ್ರಾಂಚಸ್ ನೋಡಿ, ಕೆಳಗಡೆಯಿಂದ ಬ್ರಾಂಚಸ್ ಬಂದಿರುತ್ತೆ. ಆಮೇಲೆ ಚೆಂಡು ಹೂವಿನ ಗಿಡ ನೀವು ಈ ಥರ ಇಡೋದ್ರಿಂದ, ಪ್ರತಿಯೊಂದು ಪಾಟಲ್ಲಿ ಇಡೋದ್ರಿಂದ, ನಾನು ಮೊನ್ನೆ ಹೇಳಿದ್ನಲ್ಲ ಗಂಟು ರೋಗ, ಬೇರಲ್ಲಿ ಗಂಟು ಗಂಟು ಥರ ಬರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಅದಕ್ಕೆ ನೀವು ವರ್ಷಕ್ಕೊಂದ್ಸರಿ ಚೆಂಡು ಹೂವಿನ ಬೀಜ ಇದ್ದರೆ, ಮಾಮೂಲಿ ಚೆಂಡು ಹೂವಿನ ಬೀಜ ಇದ್ದರೆ ಅವನ್ನ ಬೀಜ ಮಾಡ್ಕೊಂಡು ಇವಾಗ ಹಾಕ್ಕೋಬೋದು. ದಸರಾ ದೀಪಾವಳಿಗೆ ಚೆಂಡು ಹೂವು ಬರುತ್ತೆ. ಆ ಚೆಂಡು ಹೂವು ಎಲ್ಲ ಜಾಸ್ತಿ ಬಂದಾಗ, ನೀವು ಜಾಸ್ತಿ ಗಿಡಗಳು ಇಟ್ಕೊಂಡಾಗ ಜಾಸ್ತಿ ಹೂವು ಬರುತ್ತೆ, ಆವಾಗ ಲಿಕ್ವಿಡ್ ಮಾಡ್ಕೋಬೋದು. ಅದ್ರ ವಿಡಿಯೋಗಳೆಲ್ಲ ಮಾಡಿದ್ದೀನಿ ನಾನು. ಚೆಂಡು ಹೂವಿನ ಲಿಕ್ವಿಡ್ಡು ಗಂಟು ರೋಗಕ್ಕೂ, ಆಮೇಲೆ ಎಲೆ ಮುದ್ರ ರೋಗ ಅಂತ ಬರುತ್ತಲ್ಲ, ಅದಕ್ಕೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ವರ್ಷಕ್ಕೊಂದ್ಸರಿ ಅದನ್ನು ಮಾಡ್ಕೋಬೇಕು. ಇವು ಚೆಂಡು ಹೂವಿನ ಗಿಡ ನೀರು ಜಾಸ್ತಿ ಇರುತ್ತೆ ಅಂಥ ಪಾಟ್ಗಳು, ಚೆಂಡು ಹೂವಿನ ಗಿಡ ಇರೋ ಪಾಟ್ ನೋಡಿ ನೀರು ಹಾಕಬೇಕು, ಇಲ್ಲಾಂದರೆ ಗಿಡ ಒಣಗ್ತಾ ಬರುತ್ತೆ, ಅದ್ರ ಜೊತೆಗಿರೋ ಗಿಡನೂ ಒಣಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಬೇಕು ಚೆಂಡು ಹೂವಿನ ಗಿಡ. ಆದ್ರೂ ವರ್ಷಕ್ಕೊಂದ್ಸರಿ ನೀವು ಎಲ್ಲ ಪಾಟಲ್ಲೂ ಒಂದೊಂದು ಚಿಕ್ಕ ಚಿಕ್ಕ ಚೆಂಡು ಹೂವಿನ ಸಸಿ ಹಾಕ್ಕೊಂಡು ಅದು ತುಂಬ ಬೆಳೀತು ಅಂದಾಗ ಬೇಕಾದ್ರೆ ಕಿತ್ಬಿಟ್ಟು ಅದನ್ನು ಗೊಬ್ಬರಕ್ಕೆ ಹಾಕ್ಬೋದು. ಆ ಥರ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಬೇರಲ್ಲಿ ಗಂಟು ರೋಗ ತುಂಬ ಅವಾಯ್ಡ್ ಆಗುತ್ತೆ. ಆಮೇಲೆ ಚೆಂಡು ಹೂವಿನ ಲಿಕ್ವಿಡನ್ನ ಮಾಡೋದು, ಇದು ಸಾಮಂತಿಗೆ ಲಿಕ್ವಿಡ್ ಮಾಡೋದು, ಬಾಳೆದು ಕೂಡ ನಾನು ನೋಡಿಸಿದ್ದೀನಿ. ಹಳೆ ವಿಡಿಯೋಗಳು ನೋಡಿದರೆ ನಾನು ಪ್ರತಿಯೊಂದ್ರ ಮೇಲೂ ವಿಡಿಯೋ ಮಾಡಿದ್ದೀನಿ. ಅದು ನಾನು ಸ್ವಂತ ಮಾಡಿ ಅದರ ಅದು ಫಲ ಸಿಕ್ಕ ಮೇಲೆ ನಿಮಗೆ ಶೇರ್ ಮಾಡಿರೋದು. ಅದು ನೋಡಿ ಹಳೆ ವಿಡಿಯೋಗಳು. ಆಮೇಲೆ ಇಲ್ಲಿ ನಾನು ಇದು ಅಷ್ಟೇ ನೋಡಿ, ಕೆಳಗಡೆಯಿಂದ ಬೆಳೆದಿದ್ದಾವೆ. ಈ ಥರ ಬೆಳೆಯೋಕ್ಕೆ ಬಿಡಬಾರ್ದು. ಅಲ್ಲಿ ಒಣಗಿರೋ ಎಲೆನೂ ಇರ್ತವೆ. ಆ ಥರ ಬುಷಿಯಾಗಿ ಇದ್ದಾಗ ನಮಗೆ ಅದನ್ನು ಕಾಣಲ್ಲ, ಆವಾಗ ಫಂಗಸ್ ಜಾಸ್ತಿ ಆಗುತ್ತೆ. ನಾನು ಇವಾಗ ಇಲ್ಲಿರೋ ಉದ್ದಕ್ಕೂ ಇಟ್ಟಿದ್ದೀನಿ ಒಂದೊಂದು, ಅವು ಅವೆಷ್ಟಕ್ಕವೇ ಸಸಿ ಬಂದಿದ್ವು ಚೆಂಡು ಹೂವಿಂದು, ಚಿಂತಾಮಣಿದು ಮಾಮೂಲಿ ಚೆಂಡು ಹೂವಿಂದು ಇಲ್ಲ. ಮನೇಲಿ ಒಂದೇ ಒಂದು ಹೂವು ಇಟ್ಟಿದ್ದೀನಿ, ಅದು ಹಾಕಬೇಕು. ಒಂದೇ ಕಲರ್ ಇರೋದು ಈ ಸರಿ, ಎಲ್ಲೋ ಒಂಥರ ಆರೆಂಜು ಎಲ್ಲ ಇದ್ವು, ಇವಾಗ ಅವು ಇಲ್ಲ. ನೋಡ್ಬೇಕು ನೆಕ್ಸ್ಟು. ಇವಾಗ ಬರೋ ಮಾರ್ಕೆಟಲ್ಲಿ ಬರೋ ಚೆಂಡು ಹೂವು ಬೀಜನೇ ಇರೋಲ್ಲ, ಒಂಥರ ವೈಟ್ ವೈಟ್ಗೆ ಇರುತ್ತೆ, ಹಾಕಿದ್ರೂ ಬರೋಲ್ಲ ಅವು. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಮಣ್ಣು ಹಾಕಿಟ್ಟಿದ್ನಲ್ಲ ನೋಡಿ, ಎಷ್ಟು ವೇಸ್ಟ್ ತುಂಬಿದೆ. ದಿನ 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 ಒಂದು ವಾರ ಆಯಿತು ವೇಸ್ಟ್ ಹಾಕೋಕ್ಕೆ, ಇದಕ್ಕೆ ತುಂಬಿದೆ. ದೊಡ್ಡದು ಪಾಟು, ಉದ್ದ ಜಾಸ್ತಿ ಇದೆ ಇದು ಸಿಮೆಂಟ್ ಪಾಟು. ಅದನ್ನು ನಾನು ತುಂಬ ಫುಲ್ಲು ವೇಸ್ಟೇ ಹಾಕ್ತೀವಿ. ಫುಲ್ಲು ವೇಸ್ಟ್ ಹಾಕಿ ಆಮೇಲೆ ಮಣ್ಣು ಹಾಕಿ ಗಿಡ ಇಡೋಕ್ಕೆ ರೆಡಿ ಆಗುತ್ತೆ. ಅಂಥದ್ರಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇಲ್ಲಿ ಶಂಖಪುಷ್ಪ ಬಳ್ಳಿ ಥರ ಬೆಳೆಸ್ತಾ ಇಲ್ಲ ನಾನು, ಬಳ್ಳಿ ಥರ ಬಂದಿರೋವೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಲೆಗಳ ಮೇಲೆ ಮಚ್ಚೆ ಮಚ್ಚೆ ಇರೋವು ಕೂಡ ಎಲೆ ತೆಗಿತಾ ಇದ್ದೀನಿ. ಇವು ಹಳೆ ಗಿಡನೇ, ಬೀಜ ಬರಲಿ ಅಂತೇಳಿ ನಾನು ಹಂಗೆ ಕಾಪಾಡ್ಕೊಂಡಿದ್ದೀನಿ. ಹೊಸ ಬೀಜಗಳು ಒಂದೇ ಪಾಟಲ್ಲಿ ಎಲ್ಲ ಕಲಸಿ ಹಾಕಿದ್ದೀನಿ. ಅವು ಯಾವ್ಯಾವ ಕಲರ್ ಬರುತ್ತೋ ಗೊತ್ತಿಲ್ಲ. ಅಲ್ಲೇವರೆಗೂ ಇದರಲ್ಲಿ ಅದರಲ್ಲಿ ಇಲ್ಲದೆ ಇರೋ ಹೂವು ಅದರಲ್ಲಿ ಬೀಜ ಮಾಡ್ಕೋಬೇಕು ಅನ್ನೋದಕ್ಕೆ ಇವನ್ನ ಹಂಗೆ ಬೆಳೆಯೋಕ್ಕೆ ಬಿಡ್ತಾಯಿದ್ದೀನಿ. ಅದಕ್ಕೆ ನಾನು ಬಳ್ಳಿ ಥರ ಬೆಳೆಸ್ತಾ ಇಲ್ಲ ಇವನ್ನ, ಕೆಳಗಡೆ ಬುಷಿ ಥರನೇ ಬೆಳೆಸ್ತಾ ಇದ್ದೀನಿ. ಶಂಖಪುಷ್ಪನೂ ಅಷ್ಟೇ, ನೀವು ಬಳ್ಳಿ ಥರ ಬೆಳೆಸ್ದೆ ಬುಷಿಯಾಗಿ ಕೂಡ ಬೆಳೆಸ್ಕೋಬೋದು. ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ, ಬಳ್ಳಿ ಥರ ಬೆಳೆಸೋಕ್ಕೆ ಇಷ್ಟ ಇಲ್ದವ್ರು ಯಾವ ಥರ ಬೆಳೆಸ್ಕೋಬೋದು ಅಂತ. ಪ್ರತಿಯೊಂದು ಅಷ್ಟೇ. ಈ ವರ್ಷ ನಾನು ಜಾಜಿ ಗಿಡನೂ ಅದೇ ಥರ ಮಾಡ್ತಾಯಿದ್ದೀನಿ, ಬಳ್ಳಿ ಥರ ಒಂದು ಕಟಿಂಗ್ ಇಟ್ಟು ಮಾಡ್ತಾಯಿರೋದು ನೋಡಿ. ಇದು ಶಂಖಪುಷ್ಪದ್ದು, ಆಮೇಲೆ ಬೇಡದೇ ಇರೋ ಎಲೆ, ಅಲ್ಲೆಲ್ಲ ಹಣ್ಣಾಗಿರೋ ಎಲೆ ಅವೆಲ್ಲ ಕಿತ್ತಿದೆ ನಾನು. ಮಳೆ ನಿಂತ ಮೇಲೆ ಕಿತ್ತಿದ್ದು, ಅದು ಮಳೆ ಬರೋವಾಗ ಕೀಳೋಕ್ಕಾಗಲಿಲ್ಲ, ಅದನ್ನೆಲ್ಲ ಕಿತ್ಬಿಟ್ಟು ಇವಾಗ ನಾನು ಅದೇ ಸಿಮೆಂಟ್ ಪಾಟ್ಗೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಇನ್ನೊಂಚೂರು ಮಣ್ಣು ಹಾಕಿದ್ರೆ ಇನ್ನೂ ಇದರಷ್ಟೇ ನಮಗೆ ವೇಸ್ಟ್ ಹಿಡಿಯುತ್ತೆ ಪಾಟಲ್ಲಿ. ಆದಮೇಲೆ ನಾವು ಗಿಡ ಇಡೋಕ್ಕೆ ಸರಿ ಹೋಗುತ್ತೆ. ಅದರಿಂದ ನಾನು ಇವಾಗ ಏನೇ ಬರಲಿ ದಿನ ಅದನ್ನೆಲ್ಲ ತೆಗೆದು ತೆಗೆದು ಇದರಲ್ಲೇ ಹಾಕ್ತೀವಿ. ದೊಡ್ಡ ದೊಡ್ಡ ಸ್ಟೆಮ್ ಇದ್ದರೆ ಕಟ್ ಮಾಡಿ ಹಾಕ್ತೀವಿ, ಚಿಕ್ಕ ಚಿಕ್ಕದಾಗಿ, ಬೇಗ ಕೊಳೆಯುತ್ತೆ ಅಂತ. ಇವಾಗ ಇದಿಷ್ಟ ಆಯಿತು. ಬಂದು ನಾನು ದಾಸವಾಳ ನೋಡ್ತಾ ಇದ್ದೆ, ಇದು ಪರ್ಪಲ್ ಕಲರ್ ದಾಸವಾಳದ ಗಿಡ. ಇಲ್ಲಿ ಮಿಲಿಬಗ್ ಅಟ್ಯಾಕ್ ಆಗಿದೆ. ನಾನು ಇದು ತುಂಬ ಮಿಲಿಬಗ್ ಬರುತ್ತೆ ಇದಕ್ಕೆ. ನಾನು ನೋಡಿ ನೋಡಿ ಅವಾಗವಾಗ ಕೀಳ್ತಾ ಇದ್ದೆ. ಆಮೇಲೆ ಎಲೆಗಳು ಕೂಡ ಚೇಂಜಸ್ ಆಗಿದೆ. ಈ ಸ್ಟೆಮ್ ಪೂರ್ತಿ ಹುಳ ಬಂದಿದೆ. ನಾನು ಇದನ್ನು ಕಟ್ ಮಾಡ್ತೀನಿ. ಇದನ್ನು ಪದೇ ಪದೇ ಎಲ್ಲೆಲ್ಲಿ ಮಿಲಿಬಗ್ ಬಂದಿದೆಯೋ ಅದನ್ನು ಮಾತ್ರ ತೆಗಿತಿದ್ದೆ. ಇವಾಗ ನೋಡಿದರೆ ಜಾಸ್ತಿ ಕೆಳಗಡೆನೂ ಜಾಸ್ತಿ ಆಗಿದೆ ಇದು. ಅದರಿಂದ ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡ್ತೀನಿ ಇವತ್ತು ನಾನು. ಹಾರ್ಡ್ ಪ್ರೂನಿಂಗ್ ಮಾಡಿ ಎಲೆ ಎಲ್ಲ ತೆಗಿತೀನಿ. 99% ಎಲೆಗಳೆಲ್ಲ ತೆಗೆದುಬಿಟ್ರೆ ಬರುತ್ತೆ. ಆಮೇಲೆ ಇಲ್ಲಿ ಕಟ್ ಮಾಡಿರೋ ಸ್ಟೆಮ್ಮೆಲ್ಲ ನಾನು ಕಟಿಂಗ್ ಇಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಸ್ಟೆಮ್ ಆರೋಗ್ಯವಾಗಿಲ್ಲ ಅಂಥ ಕಟಿಂಗ್ ಇಡೋಕ್ಕೆ ಹೋಗ್ಬಾರ್ದು ನಾವು. ಆಮೇಲೆ ಇವತ್ತು ಸ್ವಲ್ಪ ಹೂವು ಜಾಸ್ತಿನೇ ಬಿಟ್ಟಿದೆ, ನೋಡಿಸ್ತೀನಿ ನೋಡಿ. ದಾಸವಾಳ ತುಂಬ ಇದೆ, ಖುಷಿ ಆಯಿತು ನೋಡ್ಬಿಟ್ಟು. ಯಾವತ್ತೂ ಭಾನುವಾರ ಜಾಸ್ತಿ ಹೂವು ಬಿಡುತ್ತೆ, ಸೋಮವಾರ ಹೂವನೇ ಇರ್ತಿರಲಿಲ್ಲ. ಈ ಸರಿ ಮೊದಲೇದು ಶ್ರಾವಣ ಸೋಮವಾರ, ಆಮೇಲೆ ಇದು ಅಲ್ವಾ ನಾಗರ ಪಂಚಮಿ, ಅವತ್ತು ಹೂವು ಜಾಸ್ತಿನೇ ಬಿಡ್ತು, ಖುಷಿ ಆಯಿತು. ಈ ಥರ ನಮಗೆ ಹಬ್ಬ ವಿಶೇಷ ದಿನ ಇದ್ದಾಗ ಈ ಥರ ಹೂವು ಜಾಸ್ತಿ ಬಿಟ್ಟಾಗ ನಮ್ಮ ಗಾರ್ಡನಲ್ಲಿ ಪೂಜೆ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಫ್ರೆಶ್ಶಾಗಿ ಹೂವು ಕಿತ್ತು ಪೂಜೆ ಮಾಡೋದು ಖುಷಿ ಅನಿಸುತ್ತೆ. ಇವತ್ತು ಜಾಸ್ತಿನೇ ಇದ್ದಾವೆ, ರೆಡ್ಡು ವೈಟು ಪಿಂಕ್ ಇದ್ದಾವೆ. ಆಮೇಲೆ ಡಬಲ್ ಪೆಟಲ್ ಯಾವೂ ಇಲ್ಲ, ಎಲ್ಲ ಸಿಂಗಲ್ ಪೆಟಲೇ. ಅವೆಲ್ಲ ಹೂವು ಕೀಳ್ತೀನಿ, ಕಿತ್ಬಿಟ್ಟು ನೋಡಿಸ್ತೀನಿ ನೋಡಿ. ಇದರಲ್ಲಿ ಪಿಂಕು, ಇದರಲ್ಲೇ ಒಂದೇ ಗಿಡದಲ್ಲೇ 6 ಹೂವು ಏನೋ ಇದೆ, 6 7 ಇತ್ತು. ಎಣ್ಸೋಕ್ಕೆ ಹೋಗಿಲ್ಲ ನಾನು. ಇನ್ನೂ ಮೊಗ್ಗಂತೂ ತುಂಬ ಇದ್ದಾವೆ. ಇದು ನಾಟಿವಕ್ಕೆ ಎಲೆ ತುಂಬ ಸಣ್ಣದಾಗಿರುತ್ತೆ. ನೀವು ಎಷ್ಟೇ ಪ್ರೂನ್ ಮಾಡಿ ಫಸ್ಟ್ ಸ್ಟಾರ್ಟಿಂಗ್ ದೊಡ್ಡದಾಗಿ ಬಂದ್ರೂ ಆಮೇಲೆ ಆಮೇಲೆ ಎಲೆ ಸಣ್ಣದಾಗುತ್ತೆ. ಹೂವು ಮಾತ್ರ ತುಂಬ ಜಾಸ್ತಿನೇ ಬಿಡ್ತವೆ. ಪಿಂಕು, ವೈಟು, ಆಮೇಲೆ ರೆಡ್ಡು, ಮೂರು ನಾಟಿವು ತುಂಬ ಚೆನ್ನಾಗೇ ಬಿಡ್ತವೆ. ಬೇರೆ ಬೇರೆವು ಇನ್ನೂ ನಾಟಿವಿದ್ದಾವೆ, ಅವೂ ಅಷ್ಟೇ. ಆದರೆ ಅದರಲ್ಲೆಲ್ಲ ನೋಡಿರೋದು ನಾನು ಲೈಟ್ ಪಿಂಕು ವೈಟೇ ಜಾಸ್ತಿ ಬಿಡೋದು. ನೋಡಿ ಇಲ್ಲಿ ಮೊಗ್ಗುಗಳು ಕೂಡ ಅದ್ರ ಸಮಾನೇ ಇರ್ತವೆ. ಗಿಡದ ತುಂಬ ಮೊಗ್ಗೆ ಕಾಣಿಸ್ತಿರ್ತವೆ. ನಿನ್ನೆ ನಾನು ಲಿಕ್ವಿಡ್ ಕೊಟ್ಟಿರೋದ್ರಿಂದ ಇವಾಗ ಮೊಗ್ಗು ಅವು ಚೆನ್ನಾಗಿ ಹೆಲ್ದಿ ಆಗ್ಬೋದು. ಯಾಕೆಂದರೆ ಇಷ್ಟು ದಿನ ಹುಳ ಬರ್ತಾಯಿತ್ತಲ್ಲ, ಅದು ಹೆಲ್ದಿ ಆಗ್ಬೋದು. ಆಮೇಲೆ ಎಲೆ ಕೆಳಗಡೆ ತುದಿ ತುದಿಗೆ ಇರೋವು ಒಂಚೂರು ಒಣಗ್ದಂಗೆ ಸುಟ್ಟರು ಹಂಗೆ ಆಗಿದ್ರು ಕೂಡ ಅವನ್ನ ತೆಗಿತೀನಿ. ಇವಾಗ ನಾನು ಇದ್ರದ್ದು ವೇಸ್ಟೆಲ್ಲ ತಗೊಂಡೋಗಿ ಅದಕ್ಕೆ ತುಂಬ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಉಪಯೋಗ ಇದೆ ಅಂದರೆ ಒಂದು ಲೈಕ್ ಕೊಟ್ಟು ಮಾಡಿ. ಆಮೇಲೆ ತುಂಬ ಜನ ಹೊಸಬ್ರು ನೋಡ್ತಾಯಿದ್ದೀರ, ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ವಿಡಿಯೋಯಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೀವು ನಾನು ಹೇಳೋ ಟಿಪ್ಸು ಅವು ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಡಿ. ನೋಡಿ, ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದೆ.
ಇದನ್ನು ತುಂಬ ಇದ್ರದ್ದು ತುಂಬ ಸುಮಾರು ಕಸ ಇದೆ, ಅದನ್ನು ತೆಗೆದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ನಾನು ಹೇಳಿದ್ನಲ್ಲ, ಅದು ರಿಪಾಟ್ ಮಾಡಿದ ಮೇಲೆ ಬರೀ ಮೊಗ್ಗೆ ಇದೆ ಅಂತ, ಅದನ್ನು ಪ್ರೂನ್ ಮಾಡಿದೆ. ಚಿಕ್ಕ ಚಿಕ್ಕದು ಮೊಗ್ಗಿತ್ತು, ಆದರೂ ಹಂಗೆ ಬಿಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗ ಪ್ರೂನ್ ಮಾಡಿದೆ. ಹೆಂಗೋ ಮಳೆ ಬರ್ತಾ ಇದೆಯಲ್ಲ, ಈಗ ನಾವು ಕಟಿಂಗ್ ಇಡ್ಬೋದು, ಪ್ರೂನಿಂಗ್ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ತುಂಬ ಹೈಟ್ ಬೆಳೆದಿರೋ ಗಿಡ ಪ್ರೂನಿಂಗ್ ಕೂಡ ಮಾಡ್ಕೋಬೋದು ದಾಸವಾಳ. ನಾನು ನೋಡಿ ನೋಡಿ ಪ್ರೂನ್ ಮಾಡಿದೆ ನೋಡಿ, ತಂದು ಅದನ್ನು ಇಲ್ಲಿ ಹಾಕಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.